ರಾಗಿ ತಿಂದವನು ನಿರೋಗಿ. ಅಂದರೆ ರಾಗಿ ಹಿಟ್ಟನ್ನು ಯಾರು ಉಣ್ತಾರೋ ಅವರಿಗೆ ರೋಗ ಬರೋದಿಲ್ಲ ಅಥವಾ ವ್ಯಾಧಿಗಳು ಬರೋದಿಲ್ಲ ಅನ್ನೋದು ಇದರ ಅರ್ಥ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ರುಚಿಕರ ಮತ್ತು ಆರೋಗ್ಯಕರ recipe ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿರಿ. ಆದ್ದರಿಂದ ನಿಮಗೆ ನಮ್ಮ ವಿಡಿಯೋಗಳೆಲ್ಲ ಮೊದಲಾಗಿ ಬಂದು ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲ ಮೊದಲೇ ಗೊತ್ತಾಗಿರ್ಬೋದು, ಇವತ್ತು ನಾವು ಆರೋಗ್ಯಕರವಾದಂಥ ರಾಗಿ ಮುದ್ದೆ ರೆಸಿಪಿನ ಮಾಡೋಕೆ ಹೊರಟಿದ್ದೀವಿ. ಇಲ್ಲಿ ನಾನು ಟೂ ಫಿಫ್ಟಿ ಗ್ರಾಮ್ನ ರಾಗಿ ಹಿಟ್ಟನ್ನ ಹುರ್ಕೊಂಡಿದ್ದೀನಿ. ನಂತರ ಅದಕ್ಕೆ ಹಂಡ್ರೆಡ್ ಎಮ್ ಎಲ್ನ ನೀರನ್ನು ಸಪ್ರೇಟಾಗಿ ಹಾಕಿಬಿಟ್ಟು ಮೊದಲೇ ಕುದಿಯೋಕೆ ಇಡ್ತೀನಿ. ನಂತರ ಅದ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅದು ಈ ರೀತಿಯಾಗಿ ಹೆಸರು ಬಂದ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ರಾಗಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು. ಚೆನ್ನಾಗಿ ಲಂಪ್ಸ್ ಇಲ್ಲದವರೆಗೂ ಅದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ರೆಡಿ ಮಾಡ್ಕೋಬೇಕು. ನಂತರ ಉಳಿದ ಹಿಟ್ಟನ್ನು ಕೂಡ ಹಾಕ್ಕೊಂಬಿಟ್ಟು ಚೆನ್ನಾಗಿ ನೋಡ್ತಾಯಿದ್ರೆ ಈ ರೀತಿಯಾಗಿ ಕೈ ಆಡಿಸ್ಬಿಟ್ಟು ಒಂದು ಹದಿನೈದು ನಿಮಿಷ ಅದನ್ನು ಉಮ್ಗೈಯಕ್ಕೆ ಸಣ್ಣ ಫ್ಲೇಮ್ನಲ್ಲಿಟ್ಟು ಮುಚ್ಚಿಡಬೇಕು. ನಂತರ ತಟ್ಟೆಗೆ ತುಪ್ಪನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈಗೆ ಕೂಡ ತುಪ್ಪನ ಸವರ್ಕೊಂಬಿಟ್ಟು ಅದನ್ನು ನಾವೇನಪ್ಪ ಅಂದರೆ ಚೆನ್ನಾಗಿ ಉಂಡೆ ರೂಪದಲ್ಲಿ ಅದನ್ನು ರಾಗಿ ಹಿಟ್ಟನ್ನು ನಾವಿಲ್ಲಿ ಚೆನ್ನಾಗಿ ತಟ್ಕೊಂಬಿಟ್ಟು ಉಂಡೆಯನ್ನು ಮಾಡ್ಕೋಬೇಕು. ಅಂದರೆ ರಾಗಿ ಮುದ್ದೆ ಮಾಡೋಕ್ಕೆ ಇದೊಂದು recipe ಯ ಚೆನ್ನಾಗಿರೋಂಥ ಟೆಕ್ಸ್ಚರು ಅಥವಾ ಒಂದು ಮೌಲ್ಡ್ ಅಂತ ಹೇಳ್ಬೋದು. ನೋಡ್ತಾ ಇಲ್ಲ ಎಷ್ಟು ಚೆನ್ನಾಗಿ ಮೂಡಿ ಬರ್ತಾಯಿದೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಬಿಟ್ಟು ನಾವು ಇದನ್ನು ಬೇಕಾದರೆ ಒಂದು ಬಿಸಿ ನೀರಿನ ಪಾತ್ರೆಯಲ್ಲಿ ಒಂದು ಚಿಕ್ಕ ಬುಟ್ಟಿಯನ್ನು ಇಟ್ಬಿಟ್ಟು ಅದರಲ್ಲಿ ಇದನ್ನು ಇಟ್ಕೊಂಬಿಟ್ರೆ ಸ್ಟೀಮ್ ಆಗಿ ಚೆನ್ನಾಗಿ ಮೃದುವಾಗಿ ಮತ್ತಷ್ಟು ಚೆನ್ನಾಗಿ ಬೆಂದು ಇದು ಬರುತ್ತೆ. ನಾವು ಹೆಚ್ಚಿಗೆ ಇದನ್ನು ಮತ್ತಷ್ಟು ಮೃದುವಾಗಕ್ಕೆ ಒಂದು ಸ್ಟೀಮ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ಬೋದು. ಇದು ಒಂದು ಈ recipe ಯ ಸಿಂಪಲ್ ಟ್ರಿಕ್ ಆಗಿರುತ್ತೆ. ನಂತರ ಈ ರೀತಿಯಾಗಿ ನಾವು ಅದನ್ನು ಇಟ್ಕೊಂಡ್ಬಿಟ್ಟು ಈಗ ಇದಕ್ಕೆ ಬೇಕಾದಂಥ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಸಾಸಿವೆ, ಜೀರಿಗೆ, ಅದು ಸಿಡಿದ ನಂತರ ಅರಿಶಿನ ಪುಡಿ, ನಂತರ ಇದಕ್ಕೆ ಚೆನ್ನಾಗಿ ತೊಳೆದು ರೆಡಿ ಮಾಡ್ಕೊಂಡಂತಹ ನುಗ್ಗೆಕಾಯಿನ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಟೊಮೆಟೊ. ನುಗ್ಗೆಕಾಯಲ್ಲಿ ಒಂದೂರ ನಲವತ್ತ್ನಾಲ್ಕು ರೀತಿಯ ಔಷಧ ಗುಣರೂಪ ಇದೆ ಅಂತ ತಿಳಿದು ಬಂದಿದೆ. ಆದ್ದರಿಂದ ಅದನ್ನು ಬಳಸೋದು ರಾಗಿ ಮುದ್ದೆಯೊಂದಿಗೆ ತುಂಬ ಒಳ್ಳೆಯಕರ ರುಚಿಕರವಾದಂತಹ ಒಂದು ಆರೋಗ್ಯಕರ recipe ಯಾಗಿ ಇದನ್ನು ಮೂಡಿ ಬರಲು ಸಾಧ್ಯ ಆಗುತ್ತೆ. ನಂತರ ಇಲ್ಲಿ ಮೂರಿಂದ ನಾಲ್ಕು ವಿಸಿಲನ್ನ ತೆಗೆದುಬಿಟ್ಟು ಬೇಳೆನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನು ತಟ್ಟಿಬಿಟ್ಟು ಇಲ್ಲಿ ನಾವು ಅದನ್ನು ಸ್ಮ್ಯಾಶ್ ಮಾಡಿ ಬಳಸ್ತಾ ಇದ್ದೀವಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀವಿ, ಸ್ವಲ್ಪ ನೀರು, ಹಾಗೆ ಗರಂ ಮಸಾಲ, ಸಾಂಬಾರು ಮಸಾಲ ಪೌಡ್ರನ್ನ ಹಾಕೋತಾ ಇದ್ದೀವಿ. ನಂತರ ಇಲ್ಲಿ ಅಡ್ಡ ಸಿಡಿರೋಂಥ ಮೆಣಸಿನಕಾಯಿ, ನಂತರ ಫ್ರೇಗ್ನೆನ್ಸ್ಗಾಗಿ ಕೊತ್ತಂಬರಿನ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸಿ ಒಂದು ಹದಿನೈದು ನಿಮಿಷ ಇದು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಅಂದರೆ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟು ಈ ಒಂದು recipe ಗೆ ಹೆಚ್ಚಿನ ಘಮ ಮೂಡಿ ಬರುತ್ತೆ. ನಂತರ ಇದಕ್ಕೆ ನಾವು ಹಸಿಯಾದಂಥ ಹುಣಸೆಕಾಯಿನ ಹಾಕೋತಾ ಇದ್ದೀವಿ. ಇದು ಕೂಡ ಟ್ಯಾಂಗಿ tasty ಯಾಗಿ ಚೆನ್ನಾಗಿ ಚೆನ್ನಾಗಿ ಮೂಡಿ ಬರುತ್ತೆ.
ನೋಡ್ತಾ ಇರೋ ಸ್ನೇಹಿತರೆ, ಈ ರೀತಿಯಾಗಿ ರುಚಿಕರವಾಗಿರುವಂಥ ನುಗ್ಗೆಕಾಯಿಯಿಂದ ಮಾಡಿರೋಂಥ ಸಾಂಬಾರು ನಮ್ಮ ರಾಗಿ ಮುದ್ದೆಗೆ ಕಾಂಬಿನೇಷನ್ ಆಗಿ ಬರ್ತಾ ಇದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಟೇಸ್ಟ್ ಬಂದಿದೆ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ ಮತ್ತು ಆರೋಗ್ಯವನ್ನು ಈ ಒಂದು recipe ಮೂಲಕ ಚೆನ್ನಾಗಿ ನೀವು ಡೆವಲಪ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಈ recipe ನ ಮನೇಲಿ ಟ್ರೈ ಮಾಡ್ತಿರಲ್ಲ, ಯಾವ ರೀತಿ recipe ಬಂದಿದೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.